ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. IPL 2024ರ ಆಕ್ಷನ್ನಲ್ಲಿ ಅತಿ ಹೆಚ್ಚು ಮೊತ್ತಕ್ಕೆ ಸೋಲ್ಡ್ ಆಗಿರುವ ಟಾಪ್ 10 ಪ್ಲೇಯರ್ಸ್ ಲಿಸ್ಟನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಹೌದು ಫ್ರೆಂಡ್ಸ್, ಇವತ್ತಿನ ಆಕ್ಷನ್ನಲ್ಲಿ IPL ಹಿಸ್ಟ್ರಿಯಲ್ಲಿ ಅತಿ ಹೆಚ್ಚು ಮೊತ್ತಕ್ಕೆ ಆಸ್ಟ್ರೇಲಿಯಾದ ಫಾಸ್ಟ್ ಬೌಲರ್ ಆದಂತಹ ಮಿಚೆಲ್ ಸ್ಟಾರ್ಕ್ ಅವರು ಬರೋಬ್ಬರಿಯಾಗಿ 24.75 ಕೋಟಿಗೆ KKR ತಂಡಕ್ಕೆ ಸೋಲ್ಡ್ ಆಗಿದ್ದಾರೆ. ಇದೊಂದು IPL ಹಿಸ್ಟ್ರಿಯಲ್ಲಿ ಅತಿ ದೊಡ್ಡ ಬೈ ಆಗಿದೆ ಅಂತ ಹೇಳ್ಬೋದು. ಇನ್ನು ಎರಡನೇದಾಗಿ SRH ತಂಡವು ಆಸ್ಟ್ರೇಲಿಯಾದ ಕ್ಯಾಪ್ಟನ್ ಆದಂತಹ ಪ್ಯಾಟ್ ಕಮಿನ್ಸ್ ಅವರನ್ನು ಬರೋಬ್ಬರಿಯಾಗಿ 20 ಕೋಟಿ 50 ಲಕ್ಷಕ್ಕೆ ಖರೀದಿ ಮಾಡಿದ್ದಾರೆ. ಇವರು ಆಲ್ರೌಂಡರ್ ರೂಪದಲ್ಲಿ SRH ತಂಡಕ್ಕೆ ಸೇರಲಿದ್ದಾರೆ. ಇನ್ನು ಮೂರನೇದಾಗಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವು ನ್ಯೂಜಿಲೆಂಡ್ನ ಸ್ಟಾರ್ ಆಲ್ರೌಂಡರ್ ಆದಂತಹ ಡೆರೆಲ್ ಮಿಚೆಲ್ ಅವರನ್ನು ಬರೋಬ್ಬರಿಯಾಗಿ 14 ಕೋಟಿಗೆ ಖರೀದಿ ಮಾಡಿದ್ದಾರೆ. ಮತ್ತು ನಾಲ್ಕನೇದಾಗಿ ಪಂಜಾಬ್ ಕಿಂಗ್ಸ್ ತಂಡವು ನಮ್ಮ RCBಯ ಮಾಜಿ ಆಟಗಾರನಾದ ಹರ್ಷಲ್ ಪಟೇಲ್ ಅವರನ್ನು ಬರೋಬ್ಬರಿಯಾಗಿ 11 ಕೋಟಿ 75 ಲಕ್ಷಕ್ಕೆ ಖರೀದಿ ಮಾಡಿದ್ದಾರೆ. ಮತ್ತು ಐದನೇದಾಗಿ ನಮ್ಮ RCB ತಂಡವು ವೆಸ್ಟ್ ಇಂಡೀಸ್ನ ಫಾಸ್ಟ್ ಬೌಲರ್ ಆದಂತಹ ಅಲ್ಸಾರಿ ಜೋಸೆಫ್ ಅವರನ್ನು 11 ಕೋಟಿ 50 ಲಕ್ಷಕ್ಕೆ ಬೈ ಮಾಡಿದ್ದಾರೆ. ಹಾಗೆಯೇ ಆರನೇದಾಗಿ ಗುಜರಾತ್ ಟೈಟನ್ಸ್ ತಂಡವು ಆಸ್ಟ್ರೇಲಿಯಾದ ಫಾಸ್ಟ್ ಬೌಲರ್ ಆದಂತಹ ಸ್ಪೆನ್ಸರ್ ಜಾನ್ಸನ್ ಅವರನ್ನು 10 ಕೋಟಿಗೆ ಬೈ ಮಾಡಿದ್ದಾರೆ. ಮತ್ತು ಏಳನೇದಾಗಿ CSK ತಂಡವು ಸಮೀರ್ ರಿಜ್ವಿ ಅವರನ್ನು 8 ಕೋಟಿ 40 ಲಕ್ಷಕ್ಕೆ ಬೈ ಮಾಡಿದ್ದಾರೆ. ಹಾಗೆಯೇ ಎಂಟನೇದಾಗಿ ಗುಜರಾತ್ ಟೈಟನ್ಸ್ ತಂಡವು ಶಾರುಖ್ ಖಾನ್ ಅವರನ್ನು 7.40 ಕೋಟಿಗೆ ಖರೀದಿ ಮಾಡಿದ್ದಾರೆ. ಇವರು ಕಳೆದ ವರ್ಷ ಪಂಜಾಬ್ ಕಿಂಗ್ಸ್ ತಂಡದಲ್ಲಿ ಆಲ್ರೌಂಡರ್ ರೂಪವನ್ನು ನಿಭಾಯಿಸುತ್ತಿದ್ದರು. ಈಗ ಗುಜರಾತ್ ಟೈಟನ್ಸ್ ತಂಡವು ಹಾರ್ದಿಕ್ ಪಾಂಡ್ಯ ಅವರನ್ನು MIಗೆ ಟ್ರೇಡ್ ಮಾಡಿದ ಕಾರಣ ಅವರ ಜಾಗವನ್ನು ತುಂಬಲು ಗುಜರಾತ್ ಟೈಟನ್ಸ್ ತಂಡವು ಈಗ ಶಾರುಖ್ ಖಾನ್ ಅವರನ್ನು ಬೈ ಮಾಡಿದ್ದಾರೆ. ಮತ್ತು ಒಂಬತ್ತನೇದಾಗಿ ರಾಜಸ್ಥಾನ್ ರಾಯಲ್ಸ್ ತಂಡವು ತಮಗೆ ಫಿನಿಷರ್ ಬೇಕಾಗಿರುವ ಕಾರಣ ರೋಮನ್ ಪೊವೆಲ್ ಅವರನ್ನು 7.40 ಕೋಟಿಗೆ ಖರೀದಿ ಮಾಡಿದ್ದಾರೆ. ಹಾಗೆಯೇ ಕೊನೆಯಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ಕುಮಾರ ಕುಶಾಗರ ಅವರು ವಿಕೆಟ್ ಕೀಪರ್ ರೂಪದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ 7 ಕೋಟಿ 20 ಲಕ್ಷಕ್ಕೆ ಸೋಲ್ಡ್ ಆಗಿದ್ದಾರೆ. ಇದಿಷ್ಟು IPL 2024ರ ಟಾಪ್ 10 ಎಕ್ಸ್ಪೆನ್ಸಿವ್ ಪ್ಲೇಯರ್ಸ್ ಲಿಸ್ಟ್ನ ಸಂಪೂರ್ಣ ಅಪ್ಡೇಟ್ ಆಗಿದೆ. ಹಾಗಾದರೆ ನಿಮ್ಮ ಪ್ರಕಾರ ಈ 10 ಜನ ಆಟಗಾರರಲ್ಲಿ ಈ ಬಾರಿ ಸೀಸನ್ನಲ್ಲಿ ಯಾವ ಆಟಗಾರ ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಡಬಹುದು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.